Hello friends, welcome back to my channel. ಜಿರಳೆಗಳನ್ನ ಮನೆಯಿಂದ ಓಡಿಸೋಕ್ಕೆ 100% ವರ್ಕ್ ಆಗುವಂಥ home remedy ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ತುಂಬ ಈಸಿಯಾಗಿ ಹಾಗೆಯೇ ಖರ್ಚಿಲ್ಲದೆ ಇದನ್ನು ಮಾಡ್ಕೋಬೋದು. ಓಕೆ, ಇದು ಯಾವ ರೀತಿ ಮಾಡೋದಂತ ನೋಡೋಣ ಬನ್ನಿ. ಟಿಪ್ ನಂಬರ್ 1, ಯಾವಾಗಲೂ ರಾತ್ರಿ ಮಲಗುವ ಮುಂಚೆ ಪಾತ್ರೆಗಳನ್ನ ವಾಶ್ ಮಾಡಿಬಿಟ್ಟು ಸಿಂಕ್ ಎಲ್ಲ ಕ್ಲೀನ್ ಮಾಡ್ಕೋಬೇಕು. ಕಿಚನ್ ಕೌಂಟರ್ ಟಾಪು, ಸ್ಟವ್ ಪೂರ್ತಿ ಕ್ಲೀನ್ ಆಗಿರಬೇಕು. ಸ್ವಲ್ಪ ವೇಸ್ಟ್ ಇದ್ರೂ ಜಿರಳೆಗಳು ಬರುತ್ತೆ. ಒಂದು ಬೌಲ್ ನೀರಿಗೆ 3 ಲವಂಗ ಹಾಕ್ಕೊಂಡು ಈ ರೀತಿ ಚೆನ್ನಾಗಿ ಪೀಸ್ ಮಾಡ್ಕೋತೀನಿ. ನೋಡಿ, ಈ ರೀತಿ ಮಿಕ್ಸ್ ಮಾಡ್ಕೋವಾಗಲೇ ಚೆನ್ನಾಗಿ ಸ್ಮೆಲ್ ಬರುತ್ತೆ. ನೆಕ್ಸ್ಟ್ ಏನು ಮಾಡಬೇಕಂದ್ರೆ ಈ ನೀರನ್ನ ಹಾಕ್ಕೊಂಡು ಕಿಚನ್ ಕೌಂಟರ್ ಟಾಪ್ ಆಗಿರಲಿ, ಸ್ಟವ್ ಎಲ್ಲನೂ ಇದರಿಂದ ನಾನು ಕ್ಲೀನ್ ಮಾಡ್ಕೋತೀನಿ. ಜಿರಳೆಗಳು ಬರೋದು ಇದರಿಂದ ಕಡಿಮೆ ಆಗುತ್ತೆ. ನೆಕ್ಸ್ಟ್ ಟಿಪ್ ನೋಡೋಣ. ಇದನ್ನು ಮಾಡೋಕ್ಕೆ ನೀವು ಯಾವುದಾದ್ರೂ ಹಳೆ ಬೌಲು ಇಲ್ಲಾಂದರೆ ಪ್ಲಾಸ್ಟಿಕ್ ಬಾಕ್ಸ್ ಕೂಡ ಯೂಸ್ ಮಾಡ್ಕೋಬೋದು. ಒಂದು ಬೌಲ್ ನೀರಿಗೆ ಅರ್ಧ ಸ್ಪೂನಷ್ಟು ಸಕ್ಕರೆ ಮತ್ತು ಅರ್ಧ ಸ್ಪೂನಷ್ಟು ವಾಷಿಂಗ್ ಪೌಡರ್ನ ಹಾಕಿಬಿಟ್ಟು ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೋಬೇಕು. ಹಾಗೆಯೇ ಇನ್ನೊಂದು ಬೌಲ್ ನೀರಿಗೆ ಸ್ವಲ್ಪ ಮೊಸರು ಹಾಕ್ತಾ ಇದ್ದೀನಿ. ತುಂಬ ಹುಳಿಯಾಗಿರಬೇಕು, ಇಲ್ಲಾಂದರೆ ನೀವು ಹುಳಿಯಾಗಿರುವಂಥ ಹಿಟ್ಟನ್ನು ಕೂಡ ಹಾಕ್ಕೋಬೋದು. ನೆಕ್ಸ್ಟ್ ಸ್ವಲ್ಪ ಸಕ್ಕರೆ ಹಾಕ್ತಾ ಇದ್ದೀನಿ. ಸಕ್ಕರೆ ಯಾಕೆ ಹಾಕೋದಂದರೆ ಸಕ್ಕರೆ ಇರೋದ್ರಿಂದ ಜಿರಳೆಗಳು ಅದನ್ನು ತಿನ್ನಕ್ಕೆ ಬರುತ್ತೆ. ನೆಕ್ಸ್ಟ್ ನಾವೇನು ಮಾಡಬೇಕಂದ್ರೆ ಸ್ವಲ್ಪ ಎಣ್ಣೆ ಹಚ್ಕೋಬೇಕು ಮೇಲ್ಗಡೆ. ಎಣ್ಣೆ ಹಚ್ಚೋದ್ರಿಂದ ಜಿರಳೆಗಳು ಏನಾದರೂ ಒಳಗಡೆ ಹೋದ್ರೂ ಅದು ಸಿಕ್ಕಾಕೊಳ್ಳುತ್ತೆ, ಹೊರಗಡೆ ಬರೋಕ್ಕಾಗಲ್ಲ. ಈಗ ಒಂದು ಬೌಲ್ ಈ ನೀರನ್ನು ನೀವು ಸ್ಟವ್ ಹತ್ರ, ಸ್ಟವ್ ಕೆಳಗಡೆ ಆ ಥರ ನೀವು ಇಟ್ಕೋಬೋದು. ಹಾಗೆಯೇ ಇನ್ನೊಂದು ಬೌಲ್ ನೀರನ್ನು ನೀವು ಕಿಚನ್ ಕ್ಯಾಬಿನೆಟ್ ಎಲ್ಲ ಇರುತ್ತೆ ನೋಡಿ, ಅದರ ಒಳಗಡೆ ಇಟ್ಕೋಬೋದು, ಇಲ್ಲಾಂದರೆ ಸಿಂಕ್ ಕೆಳಗಡೆ ಇಟ್ಕೋಬೋದು. ಎಲ್ಲಿ ಬೇಕಾದರೂ ನೀವು ಇಟ್ಕೋಬೋದು. ಎಲ್ಲಿ ಜಿರಳೆಗಳು ಜಾಸ್ತಿ ಓಡಾಡುತ್ತೆ ಅಲ್ಲಿ ಇಟ್ಕೋಬೋದು. ಅಲ್ಲಿ ತುಂಬ cockroach ಇದ್ದರೆ ಫಸ್ಟ್ ದಿನ ಟ್ರೈ ಮಾಡುವಾಗಲೇ ಇದ್ರೊಳಗಡೆ ಸತ್ತೋಗಿರೋದು ನೀವು ನೋಡ್ಬೋದು. ಇದನ್ನು ಕಂಟಿನ್ಯೂಸ್ ಆಗಿ ಫಾಲೋ ಮಾಡಿ, ಆಗ ನಿಮ್ಮ ಮನೇಲಿ ಒಂದು ಜಿರಳೆ ಕೂಡ ಇರೋಲ್ಲ. ಓಕೆ, ಇದನ್ನು ಟ್ರೈ ಮಾಡಿಬಿಟ್ಟು ರಿಸಲ್ಟ್ ಹೇಗಾಯ್ತು ಅಂತ ನನಗೆ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ಇವಾಗಲೇ ಲೈಕ್ ಕೊಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗೋಕ್ಕೆ ಮರಿಬೇಡಿ. ಇನ್ನೊಂದು ಯೂಸ್ಫುಲ್ ವಿಡಿಯೋದಲ್ಲಿ ಮೀಟ್ ಮಾಡ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬೈ ಬಾಯ್.